ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ನಕಲಿ ಬೋನಾಫೈಡ್ ಪ್ರಮಾಣ ಪತ್ರ ವಿತರಣೆ ದೂರುದಾರರ ಮನೆಗಳ ಮೇಲೆ ದಾಳಿ ಮಾಡಿದ ಲೋಕಾಯುಕ್ತ ಎಸ್ಪಿ ಆಂಟನಿ ಜಾನ್ ನೇತೃತ್ವದ ತಂಡ. ರಾಜ್ಯದ ಕಂದಾಯ ಸಚಿವ ಸಿ.ಬಿ. ಕೃಷ್ಣ ಬೈರೇಗೌಡ ಅವರ ಕೃಷಿ ಜಮೀನು ಸೇರಿ ಕೋಲಾರ ಜಿಲ್ಲೆಯಲ್ಲಿ ಯಾರದೋ ಕೃಷಿ ಜಮೀನಿಗೆ ಬೇರೆಯವರ ಹೆಸರಿನಲ್ಲಿ ಬೋನಾಫೈಡ್ ಸರ್ಟಿಫಿಕೇಟ್ಗಳ ವಿತರಿಸಿರುವ ಹಗರಣ ಸಂಬಂಧ ಲೋಕಾಯುಕ್ತ ತನಿಖೆ ನಡೆಸಲು ಸಕ್ಷಮ ಪ್ರಾಧಿಕಾರ ಅನುಮತಿ ನೀಡಿದ ಹಿನ್ನೆಲೆ ಇಂದು ಲೋಕಾಯುಕ್ತ ಎಸ್ಪಿ ಆಂಟನಿ ಜಾನ್ ನೇತೃತ್ವದ ತಂಡ ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಗೋಪ್ಸಂದ್ರ ಮನೆ ಮೇಲೆ ಸೇರಿದಂತೆ ಇತರೆ ಕಡೆ ದಾಳಿ ಮಾಡಿದೆ. ಕೋಲಾರ ತಾಲೂಕು ನರಸಾಪುರ ಹೋಬಳಿ ವ್ಯಾಪ್ತಿಗೆ ಸೇರಿದ ನಾಡ ಕಚೇರಿಯಲ್ಲಿ ನಕಲಿ ಬೋನಾಫೈಡ್ ಪ್ರಮಾಣ ಪತ್ರಗಳ ವಿತರಣೆ ಮತ್ತು ಟ್ರಾಕ್ಟರ್ಗಳ ನೋಂದಣಿ ಸಂಬಂಧ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಖಾಸಗಿ ಏಜೆಂಟ್, ಆರ್ಟಿಒ ಮಧ್ಯವರ್ತಿಗಳು, ಟ್ರಾಕ್ಟರ್ ಶೋರೂಮ್ಗಳೊಂದಿಗೆ ಹಾಗೂ ಇತರರೊಂದಿಗೆ ಸಂಪರ್ಕ ಇಟ್ಟುಕೊಂಡು ಟ್ರ್ಯಾಕ್ಟರ್ ಖರೀದಿದಾರರಿಂದ ಹಣ ಮತ್ತು ಆಧಾರ ಕಾರ್ಡುಗಳನ್ನು ಪಡೆದು ಬೋನಾಫೈಡ್ ಪ್ರಮಾಣ ಪತ್ರಗಳನ್ನು ಪಡೆದು ಮಧ್ಯವರ್ತಿಯಾಗಿ ನೋಂದಣಿಗೆ ಸಹಕರಿಸಿರುವುದಲ್ಲದೆ ಹಲವಾರು ವ್ಯಕ್ತಿಗಳ ಹೆಸರಿನಲ್ಲಿ ಬೇರೆ ಸಂಬಂಧವಿಲ್ಲದ ಭೂಮಾಲೀಕರ ಜಮೀನುಗಳಲ್ಲಿ ಬೋನಾಫೈಡ್ ಪ್ರಮಾಣ ಪತ್ರಗಳನ್ನು ಮಾಡಿಸಿ ಟ್ರಾಕ್ಟರ್ಗಳನ್ನು ನೋಂದಣಿ ಮಾಡಿಸಿರುವುದು ವರದಿಯಾಗಿದೆ. ಟ್ರ್ಯಾಕ್ಟರ್ಗಳನ್ನು ಖರೀದಿಸಲು ಬರುವ ಗ್ರಾಹಕರಿಂದ ಟ್ರ್ಯಾಕ್ಟರ್ಗೆ ವೈಟ್ ಬೋರ್ಡ್ ಮಾಡಿಸಿಕೊಡುವುದಾಗಿ ಹೇಳಿ ಹಣ ಮತ್ತು ದಾಖಲೆಗಳನ್ನು ಪಡೆದು ಕೆಲಸ ಮಾಡುವ ಶೋರೂಮ್ ಮಾಲೀಕರು, ಮ್ಯಾನೇಜರ್ಗಳು ಮತ್ತು ಫೀಲ್ಡ್ ಆಫೀಸರ್ಗಳೊಂದಿಗೆ ಹಾಗೂ ಖಾಸಗಿ ವ್ಯಕ್ತಿಗಳ ಹಾಗೂ ಇನ್ನೂ ಇತರರೊಂದಿಗೆ ಶಾಮೀಲಾಗಿ ಅಕ್ರಮವಾಗಿ 1387 ನಕಲಿ ಬೋನಾಫೈಡ್ ದಾಖಲೆಗಳನ್ನು ಸೃಷ್ಟಿಸಿ ವಾರ್ಷಿಕ ವಿಮೆ, ರಸ್ತೆ ತೆರಿಗೆ, ವಾಹನ ಅರ್ಹತಾ ಪತ್ರಗಳಿಗೆ ಸರ್ಕಾರಕ್ಕೆ ಸಂದಾಯವಾಗಬೇಕಾಗಿದ್ದ ಸುಮಾರು 2 ಕೋಟಿ ರೂಪಾಯಿಗಳಿಗೂ ಹೆಚ್ಚು ಮೊತ್ತವನ್ನು ಸರ್ಕಾರಕ್ಕೆ ನಷ್ಟವನ್ನುಂಟು ಮಾಡಿ ಮೋಸ ಮಾಡಿರುವುದು ಹಾಗೂ ಅನರ್ಹ ಅರ್ಜಿದಾರರಿಂದ ಆರೋಪಿಗಳು ಹಣವನ್ನು ಲಂಚವನ್ನಾಗಿ ಪಡೆದುಕೊಂಡ ಬಗ್ಗೆ ಪ್ರಕರಣ ದಾಖಲಾಗಿತ್ತು. ಸದರಿ ಪ್ರಕರಣದ ಹಿನ್ನೆಲೆಯಲ್ಲಿ ತನಿಖೆ ಕೈಗೆತ್ತಿಕೊಂಡಿರುವ ಲೋಕಾಯುಕ್ತ ಅಧಿಕಾರಿಗಳ ತಂಡ ಇಂದು ನರಸಾಪುರ ಉಪ ತಹಶೀಲ್ದಾರ್ ಎನ್ ನಾರಾಯಣಸ್ವಾಮಿ, ನರಸಾಪುರ ನಾಡ ಕಚೇರಿಗೆ ಹೊರಗುತ್ತಿಗೆ ಆಪರೇಟರ್ ಆಗಿ ಕೆಲಸ ನಿರ್ವಹಿಸುವ ಅಂಬುಜಾ, ಉದ್ದಪ್ಪನಹಳ್ಳಿಯ ಮೂಲದ ಮಧ್ಯವರ್ತಿ ಮಂಜುನಾಥ್, ಅರಾವಿಕೊತ್ತನೂರು ಗ್ರಾಮದ ಮೂಲದ ಮಧ್ಯವರ್ತಿ ಅಶ್ವಥ್ ನಾರಾಯಣ್, ಶ್ರೀ ಆದಿತ್ಯ ಟ್ರ್ಯಾಕ್ಟರ್ ಶೋರೂಮ್ ವ್ಯವಸ್ಥಾಪಕ ಆಂಜನೇಯರೆಡ್ಡಿ, ಸಾಯಿ ಆದಿತ್ಯ ಟ್ರ್ಯಾಕ್ಟರ್ ಶೋರೂಮ್ನ ಸೇಲ್ಸ್ ಮ್ಯಾನೇಜರ್ ಗೋಕುಲ್ ಸೇರಿ ಎಲ್ಲರ ಮನೆ ಹಾಗೂ ಕಚೇರಿಯಲ್ಲಿ ಲೋಕ ಅಧಿಕಾರಿಗಳ ದಾಳಿ ನಡೆಸಿ ಶೋಧ ಕಾರ್ಯ ನಡೆಸಿದ್ದಾರೆ.